ವೆಲ್ ಫಸ್ಟ್ ಆಫ್ ಆಲ್ ತುಂಬ ಖುಷಿ ಆಗ್ತಿದೆ ಎಲ್ಲ ನನ್ನ ಫ್ರೆಂಡ್ಸು ತಾರಮ್ಮ ಶ್ರುತಿಮ್ಮ ಅನು ಆ್ಯಂಡ್ ಐಮ್ ಸೊ ಎಕ್ಸೈಟೆಡ್ ಟು ಟ್ರಾವೆಲ್ ಟು ದುಬೈ ಅಗೇನ್ ಅಫ್ಕೋರ್ಸ್ ಪೀಟರ್ ಕಂಗ್ರ್ಯಾಚುಲೇಷನ್ಸ್ ಆಲ್ಮೋಸ್ಟ್ ಒಂದು ಕಳೆದ ಒಂದು ಮೂರು ನಾಲ್ಕು ವರ್ಷದ ಪೀಟರ್ ನಂಗೆ ಚೆನ್ನಾಗಿ ಗೊತ್ತು ಆ್ಯಂಡ್ ಯಾವಾಗ ನಾವು ದುಬೈ ಹೋಗಿದಾಗ ತುಂಬ ಕೇರ್ ತೊಗೊತಾರೆ ಆ್ಯಕ್ಚುಲಿ ಅದು ತುಂಬ ಖುಷಿ ಆಗುತ್ತೆ ಯಾಕಂದರೆ ಸಾಧನವಾಗಿ ನಮಗೆ ಫಾರಿನಲ್ಲಿ ಯಾವುದು ಕಾರ್ಯಕ್ರಮಕ್ಕೆ ಕ ನಾವು ಸ್ವಲ್ಪ ಭಯ ಪಡ್ತೀವಿ ಹೆಂಗೂ ಇರುತ್ತೆ ಆರ್ಗನೈಸೇಷನ್ ಬಿಕಾಸ್ ಇಲ್ಲಿ ಎಲ್ಲರೂ ಗೊತ್ತಿರೋರು ನಾವು ಫಂಕ್ಷನ್ ಮುಗಿಸ್ಬಿಟ್ಟು ಮನೆಗೆ ಹೋಗ್ತೀವಿ ಅಲ್ಲಿ ಹೋಟೆಲ್ ಇರುತ್ತೆ ಆಮೇಲೆ ಫಂಕ್ಷನ್ ಹೇಗಿರುತ್ತೆ ಅದೆಲ್ಲ ಒಂದು ಕನ್ಸರ್ನ್ ಇರುತ್ತೆ ಯಾವಾಗ ಆ್ಯಸ್ ಆರ್ಟಿಸ್ಟ್ ಬಟ್ ಡೆಫಿನೆಟ್ಲಿ ತುಂಬ ಕೇರ್ ತೊಗೊಂಡ್ರು ನಾನು ಆಲ್ಮೋಸ್ಟ್ ಒಂದು ಟೂ ತ್ರೀ ಟೈಮ್ಸ್ ದುಬೈ ಹೋಗಿದಾಗ ಐ ಥಿಂಕ್ ಕಪಲ್ ಆಫ್ ಮನ್ಸಗು ಒಂದು ಕೆಂಪೇಗೌಡ ಉತ್ಸವಕ್ಕೆ ಹೋಗಿದ್ವಿ ಆವಾಗ ಸಂಜೆ ಗೌಡ್ರು ಅವರಿದ್ದರು ಶರವಣ ಇದ್ದರು ಸೊ ತುಂಬ ಖುಷಿ ಆಗ್ತಿದೆ ದಟ್ ನೀವು ಈ ಥರ ಇನಿಷಿಯೇಟಿವ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ ಸರ್ ನೀವು ತುಂಬ ಒಳ್ಳೆ ಒಳ್ಳೆ ಕೆಲಸಗಳ್ ಮಾಡ್ತೀರಾ ಹಾಗೆ ನಮ್ಮೆಲ್ರಿಗೂ ಒಂದು ಒಳ್ಳೆ ಮಾದರಿ ಹಾಗೆ ಸಂಜಯ್ ಗೌಡ್ರು ಅವರು ಕೂಡ ಅವ್ರ ಬಗ್ಗೆನೂ ಹೇಳಬೇಕು ಪ್ರತಿಯೊಂದು ಒಂದು ಕಾರ್ಯಕ್ರಮ ಆಗಬೇಕಂದ್ರೆ ಈ ಥರ ಬೆಂಬಲ ಬೇಕು ಮಾಡಲ್ ಸಪೋರ್ಟ್ ಯಾವುದೋ ಒಂದು ರೀತಿ ಬೆಂಬಲ ಇದ್ದರೆ ಸಾಧ್ಯ ಆಗುತ್ತೆ ಆ್ಯಂಡ್ ಇದು ಒಂದು ತುಂಬ ಒಂದು ಒಳ್ಳೆ ಇನಿಷಿಯೇಟಿವ್ ನನ್ನ ಫೆಮಿನಿಸ್ಟ್ ಅಂತ ಹೇಳ್ತಾ ಇಲ್ಲ ಬಟ್ ಇಂಥ ಕಾರ್ಯಕ್ರಮಗಳು ಬೇಕು ಬಿಕಾಸ್ ಖಂಡಿತ ಒಂದು ಹೀರೋ ಪ್ರಧಾನ ಇಂಡಸ್ಟ್ರಿ ಅಂತ ನಾವು ಹೇಳ್ಬೋದು ನಾವು ತುಂಬ ಖುಷಿ ಪಡ್ತೀವಿ ನಮ್ಮ ಹೀರೋಗಳ ಬಗ್ಗೆ ಬಟ್ ಹಾಗೆ ನೀವು ಹೀರೋಯಿನ್ಗಳನ್ನು ಗುಡ್ಸಿ ಇದು ಒಂದು ಹೀರೋಯಿನ್ ಬರೀ ಯುನೋ ವಿತ್ ಫೀಮೇಲ್ಸ್ ಆ್ಯಂಡ್ ಈವೆನ್ ಟೆಕ್ನಿಷಿಯನ್ಸ್ ಆಗಲಿ ಮೀಡಿಯಾದವರಾಗಲಿ ಎಲ್ಲ ವೆಮೆನ್ ಇಟ್ಕೊಂಡು ಒಂದು ಆಯ್ಕೆ ಮಾಡಿದರೆ ಅದು ತುಂಬ ಆಗ್ತಿದೆ ನನಗೆ ಎಸ್ಪೆಷಲಿ ಆ್ಯಂಡ್ ಈ ಥರ ಏನೋ ಜಾಸ್ತಿ ಕಾರ್ಯಕ್ರಮಗಳಾಗಲಿ ಅಂತ ನಾನು ಆಶಿಸ್ತೀನಿ ಆ್ಯಂಡ್ ನನಗೆ ಇವಾಗ ಕುತ್ಕೊಂಡು ಅನಿಸ್ತು ನನಗೆ ಒಂದು ಸ್ಯಾಂಡಲ್ವುಡ್ ವೆಮೆನ್ಸನ್ನು ನಾವು ಮಾಡಬೇಕು ಅಲ್ವಾ ಐ ಥಿಂಕ್ ವಿ ನೀಡ್ ಒನ್ ಇನ್ ಸ್ಯಾಂಡಲ್ವುಡ್ ಬಿಕಾಸ್ ನಾನು ಆಗಲೇ ಅನೋಗ್ ಹೇಳ್ತಿದೆ ಬ್ಯಾಕ್ ಇನ್ ದ ಡೇ ನಾವು ಯುನೋ ಬಿಫೋರ್ ದ ಕ್ಯಾರಮ್ಯಾನ್ ಯು ಯುನೋ ಸೇರ್ಕೊಂಡು ಶೂಟಿಂಗ್ ನಂತರ ಊಟ ಮಾಡ್ತಿದ್ವಿ ಬ್ರೇಕ್ ಟೈಮಲ್ಲಿ ಕ್ರಿಕೆಟ್ ಆಡ್ತಿದ್ವಿ ಏನೋ ಒಂದು ಗೆಟ್ ಟುಗೆದರ್ ಇತ್ತು ಇವಾಗ ಎಲ್ಲರೂ ಐಸೋಲೇಟ್ ಆಗಿಬಿಟ್ಟಿದೀವಿ ನಾವು ನಮ್ ಕ್ಯಾರಮ್ಯಾನ್ ನಮ್ ಫೋನ್ಗಳಲ್ಲಿ ಸೊ ಈ ತರ ಯು ನೋ ಒಂದು ಒಂದು ಒಗೆಟ್ ಒಂದು ಫ್ಯಾಮಿಲಿ ಒಂದು ವಾತಾವರಣೆ ಬೇಕಂದ್ರೆ ವಿ ಶೂಡ್ ಡೂ ಥಿಂಗ್ಸ್ ಲೈಕ್ ದಿಸ್ And I'm looking forward to meeting all the girls who are coming to play. And i uh, And uh, really excited. Thank you, Peter, for this opportunity and everyone present here. Thank you Thanks. so much. God bless. Thank you. Thank you.